Hello everyone, welcome back to my channel MagicCrepe. After a long time ಒಂದು ಹೊಸ ಸ್ವೀಟ್ ರೆಸಿಪಿ ಜೊತೆ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಈ ಸ್ವೀಟ್ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಸಿಂಪಲಾಗಿ ಮಾಡ್ಬೋದು ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಈ ರೆಸಿಪಿನ ಮಾಡ್ಬೋದು, ತುಂಬ ಇನ್ಸ್ಟಂಟಾಗಿ. ಸೊ ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟು, ಶೇರ್ ಮಾಡಿ. ಇವತ್ತು ನಾನು ಮಾಡ್ತಿರೋ ರೆಸಿಪಿ ಬಂದು ಹಲ್ವಾ. ಇದನ್ನು ಬಾಂಬೆ ಹಲ್ವಾ ಅಂತ ಕೂಡ ಹೇಳ್ತಾರೆ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸು. ನೋಡಿ, ನಾನಿಲ್ಲಿ ಫಸ್ಟು ಒಂದು ಬೌಲಲ್ಲಿ ಒಂದು ಕಪ್ಪಷ್ಟು ಕಾರ್ನ್ಫ್ಲೋರ್ನ ತೊಗೋತಾ ಇದ್ದೀನಿ. ಸೊ ಅದಕ್ಕೆ ಸ್ವಲ್ಪ ಕಲರ್ಗಂತ ಹೇಳಿ ನಾನಿಲ್ಲಿ ನ್ಯಾಚುರಲಾಗಿ ಅರಿಶಿನ ಏನಿರುತ್ತಲ್ವ ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೇರೆ ಫುಡ್ ಕಲರ್ಗಳನ್ನ ಯೂಸ್ ಮಾಡ್ಕೋಬೋದು. ಯೂಶ್ವಲಿ ಇದು ಎಲ್ಲೋ ಆರ್ ಆರೆಂಜ್ ಕಲರೇ ಇರುತ್ತೆ. ನಾವು ಏನು ಒಂದು ಕಪ್ಪಲ್ಲಿ ಕಾರ್ನ್ಫ್ಲೋರ್ ತೊಗೊಂಡಿರ್ತೀವಲ್ವ, ಅದೇ ಕಪ್ಪಲ್ಲಿ ಕರೆಕ್ಟಾಗಿ 2 ಕಪ್ಪು ವಾಟರ್ನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಗಂಟಿಲ್ಲದೆ ಇರೋ ಥರ ನೀಟಾಗಿ ಕಲಿಸ್ಕೊಬೇಕು. ಸೊ ಇಲ್ಲಿ ಮೆಷರ್ಮೆಂಟ್ಸು ತುಂಬಾ ಇಂಪಾರ್ಟೆಂಟು. ಏನಕ್ಕಂತ ಹೇಳಿದ್ರೆ ನೀರನ್ನ ಕಡಿಮೆ ಹಾಕೋದ್ರಿಂದ ಅದ್ರ ಕನ್ಸಿಸ್ಟೆನ್ಸಿನೇ ಬೇರೆ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ನೀವು ಏನು ಮಾಡಿ ಅಂದರೆ, ಯಾವುದೇ ಕಪ್ ಯೂಸ್ ಮಾಡಿದ್ರೂ ಅದೇ ಕಪ್ಪಲ್ಲಿ 1 ಕಪ್ ಕಾರ್ನ್ಫ್ಲೋರ್ಗೆ 2 ಕಪ್ ವಾಟರ್ನ ಹಾಕಿ ನಾನಿಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡ್ಕೋಬೇಕು. ಯೂಶ್ವಲಿ ಕಾರ್ನ್ಫ್ಲೋರ್ ಗಂಟಾಗೋದಿಲ್ಲ, ನೀಟಾಗಿ ಮಿಕ್ಸ್ ಆಗಿಬಿಡುತ್ತೆ. ನನಗೆ ಕಲರ್ ಸ್ವಲ್ಪ ಕಲರ್ ಲೈಟ್ ಅಂತ ಅನ್ನಿಸ್ತು, ಅದಕ್ಕೆ ನಾನು ಇನ್ನೊಂದು ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಯಾವುದೇ ಫುಡ್ ಕಲರ್ ಕೂಡ ಯೂಸ್ ಮಾಡ್ಬೋದು, ಅಥವಾ ನೀವು ನ್ಯಾಚುರಲಾಗಿ ಕೇಸರಿನ ಕೂಡ ನೀರಲ್ಲಿ ನೆನೆ ಇಟ್ಟು ಅದನ್ನು ಮಿಕ್ಸ್ ಮಾಡ್ಬೋದು. ಅದು ಕೂಡ ಕಲರ್ ಚೆನ್ನಾಗಿರುತ್ತೆ. ಮೊದಲಿಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಯಾವುದು ಕಪ್ಪಲ್ಲಿ ಕಾರ್ನ್ಫ್ಲೋರು ಮತ್ತು ನೀರನ್ನ ತೊಗೊಂಡಿದ್ದಲ್ವ, ಅದೇ ಕಪ್ನ ಯೂಸ್ ಮಾಡ್ತಾ ಇದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ ಸಕ್ಕರೆಗೆ 1 ಕಪ್ ನೀರನ್ನ ಹಾಕ್ತಾಯಿದ್ದೀನಿ. ಸೊ ಮೆಷರ್ಮೆಂಟ್ಸ್ನ ಕರೆಕ್ಟಾಗಿ ನೋಡಿಕೊಂಡು ಹಾಕ್ಕೋಬೇಕು. 1 ಕಪ್ ಸಕ್ಕರೆಗೆ 1 ಕಪ್ ನೀರು ಸಾಕಾಗುತ್ತೆ. ಇಲ್ಲಿ ನಾವು ಪಾಕನ ತುಂಬ ಗಟ್ಟಿಯಾಗಿ ಒಂದೆಳೆ ಅಥವಾ ಎರಡೆಳೆ ಪಾಕ ಆ ಥರ ಏನು ಮಾಡಬೇಕಂತೇನಿಲ್ಲ, ತುಂಬಾ ಸಿಂಪಲ್. ಏನಂತಂದರೆ ಸಕ್ಕರೆ ಕರಗಿ ಸ್ವಲ್ಪ ಕುದಿ ಬರಬೇಕು ನೀರು. ನೋಡಿ, ಸಕ್ಕರೆ ಎಲ್ಲ ಮೆಲ್ಟ್ ಆಗಿದೆ. ಸಕ್ಕರೆ ಮೆಲ್ಟ್ ಆದಮೇಲೆ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ. ಒಂದು ಕುದಿ ಬಂದರೆ ಸಾಕು. ಈ ರೀತಿ ತುಂಬ ಹೊತ್ತೇನು ಬಿಡಬೇಕಂತ ಏನಿಲ್ಲ. ನಾನು ಆವಾಗಲೇ ಹೇಳ್ದಂಗೆ ಒಂದೆಳೆ ಅಥವಾ ಎರಡೆಳೆ ಪಾಕ ಎಲ್ಲ ಏನು ಬೇಡ, ತುಂಬಾ ಸಿಂಪಲ್ಲು. ಇಷ್ಟು ಕುದಿ ಬಂದರೆ ಸಾಕಾಗೋಗುತ್ತೆ. ನೋಡಿ, ಸಕ್ಕರೆ ಕರಗಿ ನೀರೆಲ್ಲ ಕುದಿ ಬಂದಮೇಲೆ ನಾವು ಆವಾಗಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ ಕಾರ್ನ್ಫ್ಲೋರ್ ಮತ್ತು ನೀರನ್ನು ಹಾಕಿ, ಅದನ್ನು ಡೈರೆಕ್ಟಾಗಿ ಇದರೊಳಗಡೆ ಹಾಕಿ ಸಕ್ಕರೆ ಪಾಕದ ನೀರು ಏನಿದೆ ಅದರೊಳಗಡೆ ಹಾಕಿಬಿಟ್ಟು ಮಿಕ್ಸ್ ಮಾಡಬೇಕು.
ಸೊ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಕೈ ಆಡಿಸ್ತಾ ಇರಿ ನೀಟಾಗಿ, ಎಲ್ಲೂ ಗಂಟಾಗದೆ ಇರೋ ಥರ. ಯೂಶ್ವಲಿ ಸ್ವೀಟ್ ಎಲ್ರಿಗೂ ಪರಿಚಯ ಇರುತ್ತೆ, ಬಾಂಬೆ ಹಲ್ವಾ ಅಂತ ಹೇಳಿದ್ರೆ ಆಲ್ಮೋಸ್ಟ್ ಎಲ್ರಿಗೂ ಫೇವ್ರೇಟ್ ಕೂಡ ಇರುತ್ತೆ. ಯಾವುದೇ ಫಂಕ್ಷನ್ಸಲ್ಲ ಆದ್ರೂ ಸ್ವೀಟ್ಸ್ ಅಂತೂ ಕಂಪಲ್ಸರಿ ಇದ್ದೇ ಇರುತ್ತೆ. ನಿಮ್ಮ ಮನೇಲಿ ಯಾವುದೇ ಒಂದು ಚಿಕ್ಕ ಹಬ್ಬ ಇದ್ರೂ ಈ ಸ್ವೀಟ್ನ ಒಂದು ಸಲ ಡೆಫಿನೆಟ್ಲಿ ಟ್ರೈ ಮಾಡಿ. ವೈಬ್ಸೇ ಬೇರೆ ಥರ ಇರುತ್ತೆ, ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ನೋಡಿ, ಹಾಕಿ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡ್ತಾನೆ ಇದ್ದೀನಿ. ನಾವು ಮಿಕ್ಸ್ ಮಾಡ್ತಾ ಇರೋವಾಗೇ ಇದು ಈ ಥರ ಸ್ವಲ್ಪ ಜಲ್ಲಿ ಜಲ್ಲಿ ಥರ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ಆಗ್ತಾಯಿದೆ ಅಂತ ನೋಡಿ ಗಾಬರಿ ಆಗೋಕ್ಕಂತೂ ಹೋಗಲೇಬೇಡಿ, because ಏನಕ್ಕಂತ ಅಂದರೆ ಈ ಸ್ವೀಟ್ ಫೈನಲಾಗಿ ಕನ್ಸಿಸ್ಟೆನ್ಸಿ ಇರೋದೇ ಈ ಥರ. ಸೊ ಹಾಗಾಗಿ ಜಲ್ಲಿ ಥರ ಫಾರ್ಮ್ ಆಗುತ್ತೆ. ಇದರಿಂದ ಹೆದ್ರುಕೊಳ್ಳೋ ಅವಶ್ಯಕತೆ ಏನಿಲ್ಲ. ಸ್ವೀಟ್ ಮಾಡೋಕ್ಕೋಗಿ ಎಲ್ಲ ಹಾಳಾಯಿತು ಅಂತ ಅಂತೂ ಅಂದ್ಕೊಳ್ಳೋಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತು ಒಂದು 2-3 ನಿಮಿಷ ಆದ ತಕ್ಷಣ ಫುಲ್ ವಿತಿನ್ 2-3 ಮಿನಿಟ್ಸಲ್ಲಿ ಎಲ್ಲ ಫುಲ್ ಜಲ್ಲಿ ಕನ್ಸಿಸ್ಟೆನ್ಸಿಗೆ ಆಗೋಗ್ಬಿಡುತ್ತೆ. ನೋಡೋಕ್ಕೆ ಸೇಮ್ ಜಲ್ಲಿ ಥರನೇ ಕಾಣಿಸುತ್ತೆ. ನೀವೇ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಜಲ್ಲಿ ಥರ ಫಾರ್ಮ್ ಆಗ್ತಾ ಇದೆ ಅಂತ ಹೇಳಿ. ಇದೇ ಥರ ಒಂದು 2 ನಿಮಿಷ ಕೈ ಬಿಡ್ದೇ ಚೆನ್ನಾಗಿ ಕೈ ಆಡಿಸಿದ್ರೆ ನೀಟಾಗಿ ಫುಲ್ ಟ್ರಾನ್ಸ್ಪರೆಂಟಾಗಿ ಜಲ್ಲಿ ಥರ ಆಗೋಗ್ಬಿಡತ್ತೆ. ಸೊ ಇಷ್ಟಾದಮೇಲೆ ನಾನು ಮಿಡಲಲ್ಲಿ ಕಟ್ ಮಾಡಿ ಇಟ್ಕೊಂಡಿರೋ ಗೋಡಂಬಿ ಮತ್ತು ದ್ರಾಕ್ಷಿನ ಹಾಕ್ಕೋತಾ ಇದ್ದೀನಿ. ನೀವು ಯಾವುದೇ ಥರ ಡ್ರೈ ಫ್ರೂಟ್ಸು ಸೀಡ್ಸ್ನ ಕೂಡ ಯೂಸ್ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ, ನಿಮ್ಮ ಆಪ್ಷನ್ ಅದು, ಯಾವುದನ್ನು ಬೇಕಾದರೂ ನೀವು ಹಾಕ್ಕೊಬೋದು. ಮತ್ತು ನಾನಿಲ್ಲಿ ತುಪ್ಪ ಒಂದು ಚಿಕ್ಕ ಸ್ಪೂನು ತುಪ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ತುಪ್ಪ ಹಾಕೊಂಡು ಕೂಡಲೇ ಅದು ಬಾಣಲಿಗೆ ಅಂಟೋದಿಲ್ಲ. ನೋಡಿ ಫುಲ್ ಎಷ್ಟು ಸ್ಮೂತಾಗಿ ಕೈ ಆಡಿಸ್ಬೋದು ಅಂತ ಹೇಳಿ, ಕಷ್ಟಪಟ್ಕೊಂಡೇನು ತಿರುಗಬೇಕು ಅನ್ನೋ ಹಂಗೇನಿರಲ್ಲ. ಬಾಣಲಿಗೆ ಅದು ಸ್ವಲ್ಪನೂ ಅಂಟೋದಿಲ್ಲ. ತುಪ್ಪ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕೈ ಆಡಿಸಿದ್ರೆ ಸಾಕು. ನೀವು ನೋಡ್ತಾ ಇರ್ಬೋದು ಕಲರ್ ಕೂಡ ಎಷ್ಟು ಡಾರ್ಕ್ ಕಲರ್ ಕಾಣಿಸ್ತಾ ಇದೆ ಅಂತ ಹೇಳಿ. ನೀಟಾಗಿ ಈ ರೀತಿ ಒಂದು 2 ನಿಮಿಷ ಕೈ ಆಡಿಸ್ಬೇಕು. ಇಷ್ಟಾದಮೇಲೆ ಸಾಕು, ರೆಡಿಯಾಗಿದೆ ನೋಡಿ. ನೆಕ್ಸ್ಟ್ ಏನಂತ ಹೇಳಿದ್ರೆ ನೀವು ಯಾವುದೇ ವೆಸಲ್ಗೆ, ಪಾತ್ರೆಗೆ, ತಟ್ಟೆಗೆ ಏನಕ್ಕಾದರೂ ಹಾಕ್ಕೊಬೋದು, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ. ಬಟ್ ಏನಂತ ಹೇಳಿದ್ರೆ ಆಲ್ಮೋಸ್ಟ್ ಸ್ಟೀಲ್ ಪಾತ್ರೆಗಳನ್ನ ಯೂಸ್ ಮಾಡಿ, because ಇದು ಬಿಸಿ ಇರುತ್ತೆ ಅಲ್ವಾ, ಹಾಗಾಗಿ ಯಾವ ಪಾತ್ರೆನ ಯೂಸ್ ಮಾಡ್ತಿರ್ತೀವಲ್ವ ಅದಕ್ಕೆ ತುಪ್ಪನ ಹಚ್ಕೊಬೇಕು ಕೆಳಗಡೆ. ನಾನಿಲ್ಲಿ ತಟ್ಟೆಗೆ ಹಾಕಿಡ್ತಾ ಇದ್ದೀನಿ. ಸೊ ಅದಕ್ಕೆ ನಾನು ತುಪ್ಪ ಹಚ್ಕೋತಾ ಇದ್ದೀನಿ ನೀಟಾಗಿ. ತುಪ್ಪ ಹಚ್ಕೊಂಡು ತಟ್ಟೆ ಒಳಗಡೆ ಹಾಕಿಬಿಟ್ಟು ಸ್ಪ್ರೆಡ್ ಮಾಡಿ ಒಂದು ಹಾಫ್ ಆನ್ ಅವರ್ ಬಿಟ್ಟರೆ ಸಾಕು. ನೀವು ಫ್ರಿಜ್ಜಲ್ಲಾದರೂ ಇಡ್ಬೋದು ಅಥವಾ ನಾರ್ಮಲ್ ಟೆಂಪ್ರೇಚರ್ ಏನಿರುತ್ತಲ್ವ ರೂಮ್ ಟೆಂಪ್ರೇಚರ್, ಅಲ್ಲೂ ಕೂಡ ಸೆಟ್ ಆಗುತ್ತೆ. ಫ್ರಿಜ್ಜಲ್ಲೇ ಇಡಬೇಕು ಕಂಪಲ್ಸರಿ ಅಂತಲೂ ಏನಿಲ್ಲ. ಸೊ ಯಾವ ಶೇಪ್ಗೆ ಬೇಕೋ ಆ ಶೇಪ್ದು ಪಾತ್ರೆಯಲ್ಲಿ ಹಾಕಿಬಿಟ್ಟು ನಾರ್ಮಲ್ ರೂಮ್ ಟೆಂಪ್ರೇಚರಲ್ಲಿ ಬಿಟ್ಟರೆ ಸೆಟ್ಟಾಗೋಗ್ಬಿಡುತ್ತೆ. ಸೊ ನೋಡಿದ್ರಲ್ವ ಎಷ್ಟು ಸಿಂಪಲ್ ಅಂತ ಹೇಳಿ, ಬರೀ 3 ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ಮಾಡಿರೋದು. ಸೊ ಈ ಥರ ಪುಟ್ಟ ಪುಟ್ಟ ಫಂಕ್ಷನ್ಸಲ್ಲಿ ನಮ್ಮ ಫ್ಯಾಮಿಲಿಯವ್ರ ಜೊತೆ ಈ ರೀತಿ ನಾವೇ ಒಂದು ಸ್ವೀಟ್ ರೆಸಿಪಿನ ಮಾಡೋದ್ರಲ್ಲಿ ಇರೋ ಖುಷಿನೇ ಬೇರೆ. ಯಾವುದಕ್ಕೂ ಒಂದು ಸಲ ನೀವು ಯಾವುದೇ ಚಿಕ್ಕ ಫಂಕ್ಷನ್ ಮಾಡಿದ್ರೂ ಸರಿ ಸ್ವೀಟ್ನ ಒಂದು ಸಲ ಟ್ರೈ ಮಾಡಿಬಿಟ್ಟು ನೋಡಿ, ನಿಜವಾಗ್ಲೂ ಮನೆಯವರೆಲ್ಲ ತುಂಬಾ ಇಷ್ಟಪಡ್ತಾರೆ. ತುಂಬಾ ಸಿಂಪಲ್ ಕೂಡ, ತುಂಬ ಟೈಮ್ ಕೂಡ ತಗೊಳ್ಳೋದಿಲ್ಲ. ಅಯ್ಯೋ ತುಂಬ ಟೈಮ್ ಹಿಡಿಯುತ್ತೆ ಅನ್ನೋ ಹಾಗೂ ಇಲ್ಲ.
ಮನೇಲೇನಾದರೂ ಮಕ್ಕಳಿದ್ದು ಮಕ್ಕಳಿಗೆ ನೀವೇನಾದರೂ ಈ ಸ್ವೀಟ್ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತುಂಬ ಖುಷಿಯಿಂದ ತಿಂತಾರೆ ನಿಜವಾಗ್ಲೂ. ಈಗ ನಾನು ಹಾಫ್ ಆನ್ ಅವರ್ ಹಾಗೆ ನಾರ್ಮಲಾಗಿ ರೂಮ್ ಟೆಂಪ್ರೇಚರಲ್ಲೇ ಇಟ್ಟಿದ್ದೆ, ಫ್ರಿಜ್ಜಲ್ಲೇನು ಇಟ್ಟಿರಲಿಲ್ಲ. ಹಾಫ್ ಆನ್ ಅವರ್ ಆದಮೇಲೆ ನೋಡ್ತಾ ಇರ್ಬೋದು ನೀವು, ನಾನು ಕಟ್ ಮಾಡ್ತಾಯಿದ್ದೀನಿ. ಪಾತ್ರೆಗೆ ಅಂಟ್ಕೊಂಡಿರುತ್ತೆ, ಬಿಡೋದಿಲ್ಲ, ಕಟ್ ಮಾಡೋಕ್ಕಾಗೋದಿಲ್ಲ, ಈ ಥರ ಯಾವುದೇ ಥರ ಪ್ರಾಬ್ಲಮ್ ಕೂಡ ಇರೋದಿಲ್ಲ. ತುಂಬಾ ಸಾಫ್ಟಾಗಿ ಹ್ಯಾಂಡಲ್ ಮಾಡ್ಬೋದು. ನಾವು ಅದನ್ನು ಪ್ರಿಪೇರ್ ಮಾಡೋವಾಗೂ ಸಹ ಕಷ್ಟ ಅನಿಸಲ್ಲ, ಮತ್ತು ಕಟ್ ಮಾಡಿ ಅದನ್ನು ಸರ್ವ್ ಮಾಡುವಾಗ್ಲೂ ಕಷ್ಟ ಅಂತ ಅನಿಸಲ್ಲ. ಸೊ ನಾನು ಈ ಸ್ವೀಟ್ನ ಸಿಂಪಲಾಗಿ ಪ್ಲೇಟಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ನೋಡಿದ್ರಿ ಅಲ್ವಾ ಎಷ್ಟು ಸಿಂಪಲ್ ಅಂತ ಹೇಳಿ ಕ್ವಿಕ್ಕಾಗಿ ಆಗೋಗ್ಬಿಡುತ್ತೆ. ಯಾರಾದರೂ ಗೆಸ್ಟ್ ಬರೋರಿದ್ದಾರೆ, ಏನಾದರೂ ಸ್ವೀಟ್ ಮಾಡಬೇಕು ಅಂತ ಹೇಳಿ ಹೊರಗಡೆ ಎಲ್ಲ ಆರ್ಡರ್ ಮಾಡೋದ್ರ ಬದಲು ಈ ರೀತಿ ವಿತಿನ್ ಹಾಫ್ ಆನ್ ಅವರಲ್ಲಿ ನಾವೇ ಆರಾಮಾಗಿ ಮಾಡ್ಬೋದು. ಸೊ ನೋಡಿದ್ರಲ್ವಾ, ಒಂದು ಸಲ ಡೆಫಿನೆಟ್ಲಿ ಟ್ರೈ ಮಾಡ್ತೀರಲ್ವಾ?